ಅಂಜನ್ ಮೂರ್ತಿಗಳು ಸಮಾಜಮುಖಿ ವ್ಯಕ್ತಿತ್ವ, ಬಹಳ ದೊಡ್ಡ ಸ್ನೇಹ ಬಳಗವನ್ನು ಹೊಂದಿರುವಂಥ ವ್ಯಕ್ತಿ ಮತ್ತು ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂತೇಳಿ ಬಯಸುವಂಥ ಮನಸ್ಥಿತಿ ಇರುವಂಥ ವ್ಯಕ್ತಿ ನಮ್ಮ ಅಂಜನ್ ಮೂರ್ತಿ ಅವರು. ಅವರ ಇವತ್ತು ಹುಟ್ಟಿದ ದಿವಸ ಬಹಳ ಜನ ಸ್ನೇಹಿತರು, ನೂರಾರು ಜನ ಸ್ನೇಹಿತರು ಇವತ್ತೆಲ್ಲ ಬರ್ತಾ ಇದ್ದಾರೆ, ಬಂದಿದ್ದಾರೆ. ನಾನು ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅವ್ರ ಸೇವೆ ಇನ್ನೂ ಭಾಳ ದೊಡ್ಡ ಮಟ್ಟದಲ್ಲಿ ನೊಂದಿರೋರ ಪರವಾಗಿ, ಆ ವ್ಯಕ್ತಿ ಯಾವಾಗಲೂ ಚಿಂತನೆ ಮಾಡೋದೇ ಆ ಥರ, ಅವ್ರ ಸೇವೆ ಇನ್ನೂ ಭಾಳ ದೊಡ್ಡ ಮಟ್ಟದಲ್ಲಿ ನೊಂದಿರೋರ ಪರವಾಗಿ ಇರಲಿ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸನ್ನು, ಆರೋಗ್ಯವನ್ನು, ಸೇವೆ ಮಾಡುವಂಥ ಔದಾರ್ಯವನ್ನು ಕರುಣಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ.
ಅವರ ಅಭಿಮಾನಿ, ತುಂಬ ಆತ್ಮೀಯವಾಗಿ ಅವ್ರನ್ನ ತುಂಬ ಅಭಿನಂದಿಸ್ತಾ ಇದ್ದೀವಿ. ಇವತ್ತು ಹುಟ್ಟುಹಬ್ಬದಕ್ಕೋಸ್ಕರ ಅವ್ರಿಗೆ ದೇವರು ತುಂಬ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಇಂಥ ಅಭಿಮಾನಿ ಬಳಗನ ಇನ್ನಷ್ಟು ದುಪ್ಪಟ್ಟು ಮಾಡೋಷ್ಟು ಅವ್ರಿಗೆ ಅವಕಾಶ ಮಾಡಿಕೊಳ್ಳಿ, ಅವ್ರ ಆರೋಗ್ಯವಾಗಿರಲಿ, ಯಾವಾಗಲೂ ಚೆನ್ನಾಗಿರಲಿ ಅಂತ ನಾವೆಲ್ಲ ಕುಟುಂಬದವರೆಲ್ಲ, ನಮ್ಮ ಗ್ರಾಮಸ್ಥವರು, ಮರೇಪುಪ್ಪಳ್ಳಿದವರು, ನಾಗರಬಾವಿ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ, ಅವ್ರ ಕುಟುಂಬ ಚೆನ್ನಾಗಿಟ್ಟಿರಲಿ ಅಂತ. ಇನ್ನು ಜನ ಸೇವೆನ ಮಾಡೋಕೆ ಅವ್ರಿಗೆ ಯಾವಾಗಲೂ ಅವಕಾಶ ಕೊಡಲಿ, ಇದೇ ಹಸನ್ಮುಖವಾಗಿ ಯಾವಾಗಲೂ ಇರಬೇಕು ಅನ್ನೋದು ನಮ್ಮ ಆಸೆ.
ನಾಳೆ ನನ್ನ ತಮ್ಮನ ಬರ್ತಡೆ. ದೇವರು ಅವನಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವನ್ನ ಕುಟುಂಬನ ಚೆನ್ನಾಗಿಟ್ಟಿರಲಿ. ಇನ್ನು ನೂರಾರು ಜನಕ್ಕೆ ಸದಾಕಾಲ ಸೇವೆ ಮಾಡೋಕೆ ಶಕ್ತಿ ಕೊಡಲಿ ಆ ತಾಯಿ ಚಾಮುಂಡೇಶ್ವರಿ. ಅದನ್ನೇ ಕೇಳ್ಕೊಳೋದು. ಒಳ್ಳೆಯ ಸ್ನೇಹಿತ, ಒಳ್ಳೇದಾಗಲಿ. Happy birthday brother, in advance.
Thank you ಅಣ್ಣ, thank you ಅಣ್ಣ. ಅದು ಇವತ್ತು ಅಂಜನ್ ಮೂರ್ತಿ ಅಣ್ಣವರ ಬರ್ತಡೆ. ನಾವೆಲ್ಲರೂ ಸ್ನೇಹಿತರು, ಹಿತೈಷಿಗಳು ಸೇರಿ ವಿಜೃಂಭಣೆಯಿಂದ ಏನಿಲ್ಲ, ಸಿಂಪಲ್ ಆಗಿ ಆಚರಣೆ ಮಾಡಿದೀವಿ. ಅನಾಥಾಶ್ರಮಕ್ಕೆ ಮತ್ತೊಂದಾಗಿರ್ಬೋದು, ವರ್ಷಕ್ಕೆ ವರ್ಷ ವರ್ಷಕ್ಕಿಂತ ಅವರಿನ್ನ ಅಭಿಮಾನಿ ಬಳಗ ಜಾಸ್ತಿ ಆಗ್ತದೆ. ಇನ್ನ ಅಭಿಮಾನಿ ಬಳಗ ಜಾಸ್ತಿ ಆಗಿ ಅವ್ರಿಗೆ ಇನ್ನೂ ದೇವರು ಇದೇ ತರ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಖುಷಿ ಆಗ್ತದೆ. ನಮ್ಮಂತ ಯುವಕರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಗೊಂದು 15-20 ವರ್ಷದಿಂದ ಫುಲ್ ಕ್ಲೋಸು. ಅಣ್ಣ ಒಂದು ಅಧಿಕಾರಕ್ಕೆ ಬರ್ಬೇಕಂತ ಕಾಯ್ತಾ ಇದ್ದೀವಿ ನಾವೆಲ್ಲರೂ. ವಿಶ್ ಹ್ಯಾಪಿ ಬರ್ಡೇ ಅಣ್ಣ. ಈಗ ತಾನೇ ಆಶ್ರಮಕ್ಕೆಲ್ಲ ಹೋಗಿ ಬಂದ್ರಿ, ಅಲ್ಲೆಲ್ಲ ಊಟ ಎಲ್ಲ ಕೊಟ್ಬಿಟ್ಟು ಬಂದ್ರಿ. ಆಮೇಲೆ ಸಾಕಷ್ಟು ಅನಾಥಾಶ್ರಮಕ್ಕೆಲ್ಲಾನು ಸಪೋರ್ಟ್ ಮಾಡ್ತಾರೆ.
ಬಾರಿ ಯಾವ ಕಾರ್ಯಕ್ರಮನೂ ಹಮ್ಮಿಕೊಂಡಿಲ್ಲ. ಅಭಿಮಾನಿಗಳು ಅವರಾಗಿ ಖುದ್ದಾಗಿ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದೆ, ಅವರಿಗೆಲ್ಲ ಧನ್ಯವಾದಗಳು. ಮೊದಲಿಗೆ ತಾಯಿ ರಾಜರಾಜೇಶ್ವರಿ ಚಾಮುಂಡೇಶ್ವರಿ ನನ್ನ ರಾಜ್ಯ ಜನತೆಗೆ ಹಾಗೂ ಈ ದೇಶ ಜನತೆಗೆ ಶುಭವನ್ನುಂಟು ಮಾಡಲಿ. ಸಕಾಲಕ್ಕೆ ಮಳೆ ಬೆಳೆ ಆಗಿ ನನ್ನ ರೈತ ಕುಲ ಬಾಂಧವರು ಒಳ್ಳೆಯದ ಅಭಿವೃದ್ಧಿ ಹೊಂದಲಿ ಅನ್ನೋದು ತಾಯಿ ಚಾಮುಂಡೇಶ್ವರಿ ಪ್ರಾರ್ಥಿಸ್ಕೊಳ್ತೀನಿ. ಮತ್ತು ರಾಜ್ಯ ಜನತೆ ಸುಭಿಕ್ಷವಾಗಿರಲಿ. ಈ ದೇಶಕ್ಕೆ ಇವತ್ತು ಮೂರನೇ ಬಾರಿಯಾಗಿ ನರೇಂದ್ರ ಮೋದಿಜಿಯವರು ಪದಗ್ರಹಣ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ, ದೇಶನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಲಿ, ಪ್ರಪಂಚದಲ್ಲೇ ನೋಡಿರೋಂಥ ದೇಶ ಮಾಡಲಿ. ಅವ್ರಿಗೆ ನನ್ನ ನಾಡಿನ ಪರವಾಗಿ ಹಾಗೂ ನನ್ನ ದೇಶದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದಗಳು.